News ಅವರ್ನ ಒಂದು ಹ್ಯಾಪಿ ನ್ಯೂಸ್ ಜೊತೆಗೆ ಶುರು ಮಾಡೋಣ ಇವತ್ತು. ಪ್ರತಿ ದಿವಸನೂ ಒಂದು ಬ್ಯಾಡ್ ನ್ಯೂಸು ಅಥವಾ not so happy news ಜೊತೆಗೆ ಶುರು ಮಾಡಿ ಮಾಡಿ ನಮಗೂ ಬೇಜಾರಾಗಿತ್ತು. ಎಪ್ಪತ್ತನೆಯ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿಗಳು ಪ್ರಕಟಗೊಂಡವು. ಕನ್ನಡಕ್ಕೆ, ಕನ್ನಡದ ನಾಲ್ಕು ಸಿನಿಮಾಗಳಿಗೆ ಸೇರಿ ಏಳು ಪ್ರಶಸ್ತಿಗಳು ಬಂದಿದ್ದಾವೆ. ಬಂಪರ್ ಇದೊಂಥರ, ಏಳು ಪ್ರಶಸ್ತಿಗಳು. ಕಾಂತಾರಕ್ಕೆ ಎರಡು. ಕಾಂತಾರದ hero director Rishab Shetty best actor award ತಗೊಂಡಿದ್ದಾರೆ, ಅತ್ಯುತ್ತಮ ನಟ ಪ್ರಶಸ್ತಿ. ಉತ್ತಮ Kannada cinema K G F two, Yash ಅವರ ಕೆ ಜಿ ಎಫ್ ಟು ಅತ್ಯುತ್ತಮ ಕನ್ನಡ ಸಿನಿಮಾ. ನೋಡಿ, ಎರಡೂ ಸಿನಿಮಾದಲ್ಲಿ ಒಂದು ಕಾಮನ್ ಥಿಂಗ್ ಏನಂದರೆ, ಎರಡನ್ನೂ ಪ್ರೊಡ್ಯೂಸ್ ಮಾಡಿದವರು ಹೊಂಬಾಳೆ ಪ್ರೊಡಕ್ಷನ್ಸ್ನವರು. ವಿಜಯ್ ಕಿರಗುಂದೂರರ ಹೊಂಬಾಳೆ ಪ್ರೊಡಕ್ಷನ್ನವರು ಪ್ರೊಡ್ಯೂಸ್ ಮಾಡಿದ ಎರಡೂ ಸಿನಿಮಾಗಳು. Kantara, K G F two ಸೇರಿದಂತೆ ಒಟ್ಟು ನಾಲ್ಕು ಸಿನಿಮಾಗಳಿಗೆ ಏಳು ಪ್ರಶಸ್ತಿಗಳು ಬಂದಿದ್ದಾವೆ. ಅತ್ಯುತ್ತಮ ನಟ rishab shetty ಕಾಂತಾರದ ನಟನೆಗೆ. ಅತ್ಯುತ್ತಮ ಮನರಂಜನಾ ಚಿತ್ರ ಕಾಂತಾರ, rishab shetty ಡೈರೆಕ್ಷನ್ನು ಹೀರೋ. ಅತ್ಯುತ್ತಮ Kannada cinema K G F two ಯಶ್ದು. ಅತ್ಯುತ್ತಮ ಸಾಹಸ ನಿರ್ದೇಶನ K G F two once again K G F two ಅತ್ಯುತ್ತಮ ಸಾಹಸ ನಿರ್ದೇಶನಕ್ಕೂ ಪ್ರಶಸ್ತಿ ತಗೊಂಡಿದೆ. ಅತ್ಯುತ್ತಮ ಸಂಕಲನ ಎಡಿಟಿಂಗ್ ಮಧ್ಯಂತರ ಸಿನಿಮಾ, ಸುರೇಶ್ ಅರಸ್ ಅವರು ಮಾಡಿರುವ ಮಧ್ಯಂತರ ಸಿನಿಮಾಕ್ಕೆ ಅತ್ಯುತ್ತಮ ಎಡಿಟಿಂಗ್ನ ಪ್ರಶಸ್ತಿ ಸಿಕ್ಕಿದೆ. ಬೆಸ್ಟ್ ಡೆಬ್ಯೂ ಡೈರೆಕ್ಟರ್, ಮೊದಲನೇ ಸಲ ಸಿನಿಮಾ ಮಾಡಿದವರಲ್ಲಿ ಬೆಸ್ಟ್ ಯಾರಂದರೆ ಬಸ್ತಿ ದಿನೇಶ್ ಶೆಟ್ಟಿ ಅವರದು, ಬಸ್ತಿ ದಿನೇಶ್ ಶೆಣೈ ಅವರ ಮಧ್ಯಂತರ. ಅತ್ಯುತ್ತಮ ಸಾಂಸ್ಕೃತಿಕ ಚಿತ್ರ ಅನ್ನುವ ಅವಾರ್ಡು ರಂಗವೈಭೋಗಕ್ಕೆ ಬಂದಿದೆ, ಸುನೀಲ್ ಕುಮಾರ್ ಅವರ ಡೈರೆಕ್ಷನ್. ನಾಲ್ಕು ಸಿನಿಮಾಗಳ ಸೇರಿ ಏಳು ಪ್ರಶಸ್ತಿಗಳು. rishab shetty ಮಾತಾಡೋದು, ಕನ್ನಡದ ಜನರಿಗೆ ಈ ಈ ಪ್ರಶಸ್ತಿಯನ್ನು ಅರ್ಪಿಸ್ತೀನಿ. ಕಾರಂತ ಇದನ್ನು ಕಾಂತಾರ ಸಿನಿಮಾನ ದೈವನರ್ತಕರಿಗೆ ಅರ್ಪಿಸಿದ್ದೆ ನಾನು. ಈ ಪ್ರಶಸ್ತಿಯ ಬಗ್ಗೆ ಯಾವುದೇ ನಿರೀಕ್ಷೆ ಇರಲಿಲ್ಲ. ನಾಯಕ ನಟನಾಗಿ ನಟಿಸಿದ್ದಕ್ಕೆ ಪ್ರಶಸ್ತಿ ಸಿಕ್ಕಿದ್ದು ಖುಷಿಯಾಗಿದೆ ಅಂದರು. ವಿಜಯ್ ಕಿರಗಂದೂರು ಮಾತಾಡಿದ್ರು, ನಿರ್ಮಾಪಕರು. ಕರ್ನಾಟಕದ ಜನತೆಗೆ ಸೇರಬೇಕಾದ ಪ್ರಶಸ್ತಿ ಇದು. ನಾಲ್ಕು ಪ್ರಶಸ್ತಿ ಬಂದಿದ್ದಕ್ಕೆ ತುಂಬ ಖುಷಿಯಾಗಿದೆ. ಕೆ ಜಿ ಎಫ್, ಕಾಂತಾರ ಎರಡರಲ್ಲೂ ತುಂಬ ಎಫರ್ಟ್ ಇತ್ತು. ಈಗ ಪ್ರಶಸ್ತಿ ಬಂದ ಮೇಲೆ ಮತ್ತೆ ಜವಾಬ್ದಾರಿ ಹೆಚ್ಚಾಗಿದೆ. ಕೆ ಜಿ ಎಫ್ ಯಶ್ ಮತ್ತು ಪ್ರಶಾಂತ್ ನೀಲ್ ಅವರ ಕನಸು, ಅವರಿಬ್ಬರ ಪ್ರಯತ್ನಕ್ಕೆ ಗೆಲುವಾಗಿದೆ. ಕೆ ಜಿ ಎಫ್ ತ್ರೀ ಮುಂದಿನ ದಿನಗಳಲ್ಲಿ ಬರುತ್ತೆ ಅಂದರು. ಕೇಳಿಸ್ಕೊಳ್ಳಿ.
ಆ, ಈ ಎಲ್ಲ ಯಶಸ್ಸು ನಮ್ಮ ಇಡೀ ತಂಡಕ್ಕೆ ಸಲ್ಲುತ್ತೆ. ಆಮೇಲೆ ಮೊದಲಿಂದನೂ ಹೇಳಿದ್ದೆ ನಾನು, ನಮ್ಮ ಈ ಕಾಂತಾರದ ಸಕ್ಸಸ್ಸನ್ನು ನಾನು ಆ, ಅಪ್ಪು ಸರ್ಗಾಗ್ಬೋದು, ಆ, ದೈವ ನರ್ತಕರು ಮತ್ತು ಅವರ ಕುಟುಂಬದವರಾಗ್ಬೋದು, ದೈವಕ್ಕೆ ನಾನು ಅರ್ಪಿಸಿದ್ದೆ. ಅದರ ಜೊತೆಗೆ ಕನ್ನಡ ಜನತೆಗೆ ಇಲ್ಲಿಯವರೆಗೆ ಇದು ಬರಲಿಕ್ಕೆ ನಿಜವಾಗ್ಲೂ ಕನ್ನಡ ಜನತೆಯ ಸಪೋರ್ಟ್ ಇವತ್ತವರೆಗೆ ಬೆಂಬಲ ಕೊಟ್ಟಿರೋದು. ಆ್ಯಂಡ್ ನಮ್ಮ ಇಡೀ ತಂಡದ ಎಫರ್ಟ್, ಇಡೀ ಇಡೀ ಟೀಮ್ ಒಟ್ಟಿಗೆ ನಾವೆಲ್ಲರೂ ಒಟ್ಟಾರೆ ಸಿನಿಮಾವನ್ನು ಕಷ್ಟಪಟ್ಟು ಕೆಲಸ ಮಾಡ್ಕೊಂಡು ಬಂದು ಆ, ಇವತ್ತು ಕೂಡ ಅದೇ ಟೀಮ್ ಜೊತೆಗೆ ನಾನು ವರ್ಕ್ ಮಾಡ್ತಾ ಇದ್ದೀನಿ. ಹಾಗಾಗಿ ಇಡೀ ತಂಡಕ್ಕೆ ನಾನು ಇದನ್ನು ಅರ್ಪಿಸ್ತೀನಿ. ಆ, ಎಲ್ಲ ಏನಾರು ಅರ್ಪಿಸ್ಕೊಂಡು ಬಂದಿದ್ದೆ. ಸೊ ಎಲ್ಲ ಇಡೀ ತಂಡದವರು ಖುಷಿಯಾಗಿದ್ದಾರೆ. ಜೊತೆಗೆ ಆ, ಆ, ಹೊಂಬಾಳೆ ಫಿಲ್ಮ್ಸ್ ಎರಡು ಪ್ರಶಸ್ತಿಗಳು ಬಂದಿದೆ ಆ್ಯಂಡ್ ಕಾಂತಾರಕ್ಕೆ ಎರಡು ಪ್ರಶಸ್ತಿಗಳು ಬಂದಿದೆ. ಸೊ ಆ ಲೆಕ್ಕಕ್ಕೆ ಹೊಂಬಾಳೆಗೆ ನಾಲ್ಕು ಪ್ರಶಸ್ತಿ ಬಂದಾಗಾಯಿತು. ಸೊ ಇಂಥ ಒಂದು ಪ್ರೊಡಕ್ಷನ್ ಹೌಸ್ಗೆ ನಮ್ಮ ಈ ಸಿನಿಮಾಗಳನ್ನು ಅವ್ರು ಬ್ಯಾಕಪ್ ಮಾಡ್ತಿರೋದೇ ತುಂಬ ಒಂದು ಖುಷಿ ವಿಚಾರ. ಸಿನಿಮಾ ಅದು ಜನ ಒಪ್ಪಬೇಕು, ಜನ ಒಪ್ಪಿ ಆದಮೇಲೆ ಅಲ್ಲಿರುವಂತಹ ಜೂರಿಗಳಿಗೆ ಅದು ಇಷ್ಟ ಆಗಬೇಕು, ಅಲ್ಲಿ ಬೇರೆ ಬೇರೆ ಸಿನಿಮಾಗಳ ಕಾಂಪಿಟೇಷನಲ್ಲಿ ಗೆಲ್ಲಬೇಕು, ಈ ಥರ ಎಲ್ಲ ಇರುತ್ತೆ, ಬೇರೆ ಬೇರೆ ಕಾರಣಗಳು ಇರುತ್ತೆ. ಸೊ ಹಾಗಾಗಿ ಆ ಯಾವುದೇ ಎಕ್ಸ್ಪೆಕ್ಟೇಷನ್ ಇರಲಿಲ್ಲ. ಸೆಲೆಕ್ಷನ್ ಕಮಿಟಿಲಿ ಇದ್ದಂಥ ಎಲ್ಲ ಜೂರಿಗಳಿಗೆ, ನ್ಯಾಷನಲ್ ಅವಾರ್ಡನ್ನ ಹ್ಯಾಂಡಲ್ ಮಾಡೋಂಥ ಪ್ರತಿಯೊಬ್ಬರಿಗೂ ನಾನು thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅಲ್ಲಿ ಯಾವ್ಯಾವ ಸಿನಿಮಾಗಳು ಸೆಲೆಕ್ಟ್ ಆಗಿರುತ್ತೆ ಆ ವಿಚಾರಗಳು ನಮ್ಗೆ ಗೊತ್ತಾಗಲ್ಲ. ಸೊ ನಾನು ಸೋಷಿಯಲ್ ಮೀಡ್ಯಾದಲ್ಲಿ ಒಂದಷ್ಟು ಜನ ಹಾಕ್ತಿದ್ದು ನೋಡಿ ನನಗೆ ಗೊತ್ತಾಗಿದ್ದು. ತುಂಬ ಲೆಜೆಂಡ್ರಿ ನಟರು ಅವರೆಲ್ಲ. ಸೊ ಅವರ ಮುಂದೆ ನಿಲ್ಲುವಷ್ಟು ಆ, ಶಕ್ತಿ ಇದೆಯಾ ನಮಗೆ ಅಂತ ನನಗೆ ಗೊತ್ತಿಲ್ಲ. ಸೊ ಒಂದು ಸಿನಿಮಾ ಪರ್ಟಿಕ್ಯುಲರ್ ಆಗಿ ಒಂದು ಸಿನಿಮಾಗೆ ಮಾಡಿರೋ ಪಾತ್ರವನ್ನು ಕನ್ಸಿಡರ್ ಮಾಡಿಕೊಟ್ಟಿರ್ತಾರೆ ಅಂತ ಅಂದ್ಕೊಳ್ತೀನಿ ನಾನು. ಸೊ ಅವರೆಲ್ಲ ಅಲ್ಲಿದ್ದರು ಅಂದರೆ ನಾನು ಭಾಳ ದೊಡ್ಡ ಪುಣ್ಯವಂತ ಅಂತ ಅಂದ್ಕೊಳ್ತೀನಿ. ಖಂಡಿತವಾಗ್ಲೂ ಖುಷಿ ಆಗುತ್ತೆ ನಮಗೆ ಅಲ್ಲಿವರೆಗೆ ತಲುಪೋದಕ್ಕೆ ಆಗ್ತಾ ಇದೆಯಲ್ಲ, ನಮ್ಮನ್ನು ಅಲ್ಲಿ ಕನ್ಸಿಡರ್ ಮಾಡ್ತಿದಾರಲ್ಲ ಅಂತ ಅಂದ್ಕೊಳ್ಳೋದು ನೋಡೋದೇ ನಮಗೊಂದು ಖುಷಿ ವಿಷಯ. ಸೊ ಆ ಆ ಬ್ಯಾರಿಯರ್ಗಳು ಬ್ರೇಕ್ ಆಗ್ತಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ನಮ್ಮ ಸಿನಿಮಾಗಳು, ನಾವು ಮಾಡೋ ಕೆಲಸಗಳು ಅಲ್ಲಿವರೆಗೂ ತಲುಪ್ತಿದೆ ಅನ್ನೋದೇ ಒಂದು ಖುಷಿ ವಿಷಯ. ಅದನ್ನು ತುಂಬ ಜವಾಬ್ದಾರಿಯಿಂದ ಆ, ಇನ್ನೂ ಹೆಚ್ಚು ಒಳ್ಳೆ ಸಿನಿಮಾಗಳ ಕೆಲಸ ಮಾಡೋ ರೀತಿಯಲ್ಲಿ ಅದನ್ನು ಆ ಋಣ ತೀರಿಸ್ಕೊಳ್ಳುವಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ಬೋದು ನಾನು. ಇವತ್ತಿಗೆ ಇಡೀ ತಂಡಕ್ಕೆ, ಆ, ನಮ್ಮ ಇಡೀ ಆ, ತಂಡದ ಎಲ್ಲ ಮೆಂಬರ್ಸ್ಗಳಿಗೆ, ಸ್ಪೆಷಲಿ ನನ್ನ ನಾನು ಸುಮಾರು ಜನರು thanks ಹೇಳಬೇಕು. ಆ್ಯಂಡ್ ನನಗೆ ಜೊತೆಗೆ ಸಾಥ್ ಕೊಟ್ಟಿರುವಂಥ ಎಲ್ಲ ಸ್ನೇಹಿತರುಗಳಿಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಬಿಗ್ಗೆಸ್ಟ್ ನಮಗೆ ಈ ಸಿನಿಮಾಗೆ ಸಪೋರ್ಟ್ ಅಂತಂದರೆ ಹೊಂಬಾಳೆ ಫಿಲ್ಮ್ಸ್, ವಿಜಯಣ್ಣ, ಚೆಲುವೇಗೌಡರು ಮತ್ತು ಎಲ್ಲ ಟೀಮ್ಗೆ, ಮ್ಯಾನೇಜರ್ಸ್ಗಳಿಗೆ, ಪ್ರತಿಯೊಬ್ಬರಿಗೂ ನಾನು ಈ ಮೂಲಕ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಜನ ಒಂದು ಕಿರೀಟ ಕೊಟ್ಟಿರ್ತಾರೆ, ಅದರ ಮೇಲೆ ಒಂದು ಗರಿಯನ್ನು ಪ್ರಶಸ್ತಿ, ಅದೊಂದು ದೊಡ್ಡ ಜವಾಬ್ದಾರಿ ಆಗುತ್ತೆ. ಇನ್ನು ಮುಂದೆ ಮಾಡೋ ಕೆಲಸಗಳಲ್ಲಿ ಅದೊಂದು ಜವಾಬ್ದಾರಿಯಾಗಿ ಇನ್ನೂ ಹೆಚ್ಚೆಚ್ಚು ಕೆಲಸದಲ್ಲಿ ತೊಡ್ಕೊಂಡು ನಾವು ಮಾಡಬೇಕಂತ ಅನ್ಕೊಳ್ತೀವಿ. ಆ, ಈ ಎಲ್ಲ.
ಈ ನಾಲ್ಕು ಅವಾರ್ಡ್ ನಮ್ಮ ಎರಡು ಚಿತ್ರಗಳಿಗೆ ಬಂದಿದೆ. ತುಂಬ ಖುಷಿ ಕೊಟ್ಟಿರುವಂಥ ವಿಷಯ ಅದು. ಈ ದಿನ ವರಮಹಾಲಕ್ಷ್ಮಿ ದಿನ, ವರಮಹಾಲಕ್ಷ್ಮಿ ಹಬ್ಬದ ದಿನ ನಮಗೆ ಈ ಎರಡು ನಾಲ್ಕು ಅವಾರ್ಡಿಂದ ತುಂಬ ಉತ್ಸವ ಆಗಿದ್ದೀವಿ. ಮತ್ತು ಮುಂದಿನ ದಿನಗಳಲ್ಲಿ ನಮ್ಮ ಸಂಸ್ಥೆಯಿಂದ ಆಗ್ಬೋದು ಮತ್ತು ನಮ್ಮ ಚಿತ್ರರಂಗದಿಂದ ಒಳ್ಳೊಳ್ಳೆ ಫಿಲಿಮ್ ಕೊಡಲಿಕ್ಕೆ ಇನ್ನೂ ಪ್ರೋತ್ಸಾಹ ಕೊಟ್ಟಂತಾಗಿದೆ ಈ ವಿಷಯದಿಂದ. ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೊಳ್ಳೆ ಫಿಲಿಮ್ಗಳನ್ನ ಕೊಡಲಿಕ್ಕೆ ಹಂಡ್ರೆಡ್ ಪರ್ಸೆಂಟ್ ಪ್ರಯತ್ನ ಪಡ್ತೀವಿ. ನಮಗೂ ಈಗ ಚಾಲೆಂಜ್, ತುಂಬ ಜವಾಬ್ದಾರಿ ಜಾಸ್ತಿ ಆಗಿದೆ ಈಗ ನಮಗೆ. ಇನ್ನೂ ಒಳ್ಳೊಳ್ಳೆ ಫಿಲಿಮ್ಗಳನ್ನ ಕೊಡಲಿಕ್ಕೆ ಪ್ರಯತ್ನ ಅಂತೂ ಖಂಡಿತ ಪಡ್ತೇವೆ. ಅದಕ್ಕೆ ಅವರಿಗೆ ಆ ಗೌರವ ಸಿಕ್ಕಿದೆ.
Rishab, congratulation ನಿಮಗೂ ಕೂಡ. ಜವಾಬ್ದಾರಿ ಜಾಸ್ತಿಯಾಗಿ ಬೇರೆ ಬೇರೆ ಭಾಷೆಗಳಲ್ಲೂ ಡಬ್ ಮಾಡಿ ರಿಲೀಸ್ ಮಾಡಲಿಕ್ಕೆ ಹೊರಟಾಗ್ಲೇ ನಮಗೆ ಅಷ್ಟು ವೈಬ್ರೇಷನ್, ಇನ್ನೂ ನಮಗೆ ಕಾನ್ಫಿಡೆನ್ಸ್ ಜಾಸ್ತಿ ಆಯಿತು ಅದ್ರ ಮೇಲೆ. ಹಾಗಾಗಿ ಆ ಆ ಗೆಲುವು ಮತ್ತು ಈಗ ಸಿಕ್ಕಿರುವಂಥ ಅವಾರ್ಡ್ಗೆ ನಾವು ಅಭಿನಂದನೆ ಸಲ್ಲಿಸಬೇಕು. K G F Yash and Prashanth Neel both direction Prashanth ಅವ್ರದಂಥ ಒಂದು ಕನಸು ಇಟ್ಕೊಂಡು ಏನು ಮಾಡಿದ್ರು ಅದಕ್ಕೆ ಯಶ್ ನಟನೆನ ಹಾಗೆ ಮಾಡಿ ತೋರಿಸಿದ್ದಾರೆ. ಕೆ ಜಿ ಎಫ್ ತ್ರೀ ಖಂಡಿತ ಮುಂದಿನ ದಿನಗಳಲ್ಲಿ ಆಗುತ್ತೆ, ಅದಕ್ಕೆಲ್ಲ ಟೈಮ್.
ಸ್ವತಃ ರಿಷಬ್ ಶೆಟ್ಟರ್ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿದ್ದಾರೆ. ಶೆಟ್ರೇ ನಮಸ್ಕಾರ.
ಸರ್ ಹೇಗಿದ್ದೀರಿ?
ಚೆನ್ನಾಗಿದ್ದೀನಿ ಚೆನ್ನಾಗಿದ್ದೀನಿ, ಫಸ್ಟ್ ಕ್ಲಾಸ್. ನಮಗೆ ಯಾವುದೋ ಪ್ರಶಸ್ತಿ ಬಂದಷ್ಟು ಖುಷಿ ಆಗ್ಬಿಡ್ತು ಸುದ್ದಿ ಕೇಳಿ.
ಮೊದಲನೇದಾಗಿ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.
ತಮಗೂ ಕೂಡ
Thank you thank you sir.
Lakshmi ದಂಡಿ ದಂಡಿಯಾಗಿ ಮನೆಗೆ ಬರಲಿ ತಮಗೆ.
Thank you thank you sir.
ಅದೇ ಹೇಳ್ತಾ ಇದ್ದೆ, ನಮಗೆ ಯಾವುದೋ ಪ್ರಶಸ್ತಿ ಬಂತೇನೋ ಅನ್ನೋಷ್ಟು ಖುಷಿ ಆಯಿತು ಸುದ್ದಿ ಕೇಳಿ, ಭಾಳ ಖುಷಿ ಆಯಿತು. Congratulations.
Thank you thank you sir thank you sir.
ನಮಗೆ ಆ್ಯಕ್ಚುಲಿ ಕೇರಳದಿಂದ ಸುದ್ದಿ ಬಂತು, ನಮ್ಮ ರಾಜ್ಯದವರಿಗೆ ಅತ್ಯುತ್ತಮ ನಟ ಪ್ರಶಸ್ತಿ ಬರುತ್ತೆ ಅನ್ನುವ ನಿರೀಕ್ಷೆ ಇದ್ವು, ಆದರೆ ನೀವು ಹೊಡ್ಕೊಳ್ಳೋ ಸಾಧ್ಯತೆ ಇದೆ ಈ ಸಲ ನಮಗೆ ಮಾಹಿತಿ ಬಂತು ಮಧ್ಯಾಹ್ನನೇ.
ಹಾ ಹಾ
<laughs> ಏನನ್ನಿಸ್ತು, ನಿರೀಕ್ಷಿತವಾ?
ಮೊದಲಿಂದನೂ ಯಾವಾಗಲೂ ಹೇಳ್ತಿದ್ದೆ ನಾನು, ಅಂದ್ರೆ ಈ ಎಕ್ಸ್ಪೆಕ್ಟೇಷನ್ ಎಕ್ಸೈಟ್ಮೆಂಟ್ ಎರಡು ಇರಲ್ಲ.
ಹಾಂ,
ಸಿನಿಮಾ ಕೆಲಸ ಮಾಡ್ತಾ ಹೋಗ್ತೀನಿ ನಾನು, ಸಿನಿಮಾ ಮುಗಿದ್ಮೇಲೆ ಜನರಿಗೆ ಬಿಡ್ತೀವಿ, ಅವ್ರು ಎಲ್ಲರೂ ತಗೊಂಡು ಹೋಗ್ತಾರೆ, ಅದ್ರ ಹಿಂದೆ ಹೋಗ್ತಾ ಇರ್ತೀವಿ ಅಷ್ಟೇ ಅಂತ.
ಎಸ್,
ಸೊ ಯಾವತ್ತೂ ಎಕ್ಸ್ಪೆಕ್ಟ್ ಮಾಡಲ್ಲ, ತುಂಬಾ ಎಕ್ಸೈಟ್ ಆಗಕ್ಕೆ ಹೋಗಲ್ಲ. ಜನ ಸಿನಿಮಾ ಥಿಯೇಟರ್ ರಿಲೀಸ್ ಆದಾಗಲೇ ತುಂಬಾ ದೊಡ್ಡ ಯಶಸ್ಸನ್ನ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಸೊ ಅವ್ರು ಆವಾಗಲೇ ಕಿರೀಟ ಕೊಟ್ಟಿದ್ರು, ಮೋಸ್ಟ್ಲಿ ಕಿರೀಟದ ಮೇಲೆ ಇನ್ನೊಂದು ಗರಿ ಅಂತ ಅನ್ಕೊಳ್ತೀನಿ ನಾನು ಅಷ್ಟೇ.
no doubt.
And ಖಂಡಿತವಾಗ್ಲೂ ತುಂಬಾ ಖುಷಿ ಇದೆ. ನಮ್ಮ ದೇಶಕ್ಕೆ ಒಂದು ನ್ಯಾಷನಲ್ ಅವಾರ್ಡ್ ಅಂತಂದ್ರೆ ತುಂಬಾ ಸಿನಿಮಾ ರಂಗಕ್ಕೆ ಅಂತೂ ತುಂಬಾ ಹಿರಿಮೆ ಇರುವಂತ ಒಂದು ಪ್ರಶಸ್ತಿ, ಅದು ಸಿಕ್ಕಿರೋದಕ್ಕೆ ಖಂಡಿತವಾಗ್ಲೂ ಖುಷಿ ಇದೆ.
Yes, and look at the timing. ತುಂಬ ಚರ್ಚೆ ಆಗ್ತಿದೆ ಕನ್ನಡ ಸಿನಿಮಾ ರಂಗದಲ್ಲಿ, ಸಂಚಲನ ಇಲ್ಲ, ಹಿಟ್ಗಳು ಬರ್ತಾ ಇಲ್ಲ, ಅನೇಕ ವಿವಾದಗಳು. ಇಂಥ ಟೈಮ್ನಲ್ಲಿ ನಾಲ್ಕು ಸಿನಿಮಾಗಳಿಗೆ ಏಳು ಪ್ರಶಸ್ತಿಗಳು ಬಂದವು, ನ್ಯಾಷನಲ್ ಲೆವೆಲ್ನ ಪ್ರಶಸ್ತಿ ಅನ್ನೋದು ಒಂಥರ ಮರುಜೀವ ಕೊಟ್ಟಂಗೆ ಆಗುತ್ತೆ, ಮತ್ತೊಂದು ಒಂದಷ್ಟು ಜೀವ ಬಂದಂಗೆ ಆಗುತ್ತೆ ಮತ್ತೆ.
ಖಂಡಿತ ಖಂಡಿತ ಸರ್, ತುಂಬಾ ಇಂಪಾರ್ಟೆಂಟ್ ಕೂಡ ನಮಗೆ.
ಹೌದು,
ಕೆಲಸ ಮಾಡಬೇಕಾದ್ರೆ ಇನ್ನಷ್ಟು ಹೆಚ್ಚು ಆ, ಒಳ್ಳೆ ಕಥೆಗಳನ್ನ ಒಳ್ಳೆ ರೀತಿಯಲ್ಲಿ ಸಿನಿಮಾವನ್ನು ಕಟ್ಕೊಳ್ಳೋ ನಿಟ್ಟಲ್ಲಿ ಇನ್ನು ಇಡೀ ತಂಡ ಇನ್ನೂ ಹೆಚ್ಚಿನ ಹುಮ್ಮಸ್ಸಲ್ಲಿ ಕೆಲಸ ಮಾಡೋದಕ್ಕೆ ಒಂದು ಖುಷಿ ಕೊಡುತ್ತೆ ಅಂತ ಅನ್ಕೊಳ್ತೀನಿ ನಾನು.
ನಿಜ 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 ನಿಜ. ಒಂದು ಟೀಮು ತನ್ನದನ್ನುವ ಎಲ್ಲವನ್ನೂ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟರೆ ರಿಸಲ್ಟ್ ಏನಿರುತ್ತೆ ಅನ್ನೋದಕ್ಕೆ ಕಾಂತಾರ ಉದಾಹರಣೆ ಅಂತೀನಿ ನಾನು. ಹಾಂ,
Thank you sir.
ಎಲ್ಲೂ ಯಾವ ಒಂದು ಯಾವ ದೃಷ್ಟಿಯಲ್ಲೂ ಕೂಡ ಇದರಲ್ಲಿ ಏನೋ ಒಂದು ಕೊರತೆ ಇತ್ತು ಅನ್ನೋದು ಇರಲಿಲ್ಲ. And it is a well deserved award. ಅದರ ಜೊತೆಗೆ ಇನ್ನೊಂದು ಕ್ಯಾಟಗರಿ ಮಾಡಿ ಬೆಸ್ಟ್ ಕ್ಲೈಮ್ಯಾಕ್ಸ್ ಕ್ಯಾಟಗರಿ ಅಂತ ಏನಾದ್ರು ಇದ್ದರೆ ಇದುವರೆಗಿನ ಅತ್ಯುತ್ತಮ ಕ್ಲೈಮ್ಯಾಕ್ಸ್ ಪ್ರಶಸ್ತಿ ಕೂಡ ಇದಕ್ಕೆ ಬರ್ತಿತ್ತು.
Thank you, thank you sir. <laughs> ಒಂದು ಸಿನಿಮಾನೇ ಅವರು ಒಂದು ಮೋಸ್ಟ್ ಪಾಪ್ಯುಲರ್ ಹೋಲ್ಸಮ್ ಎಂಟರ್ಟೈನರ್ ಅನ್ನೋ ತರ ಕೊಟ್ಟಿದ್ದಾರೆ ಒಂದು.
ಹೌದು.
ಸೊ ಅದ್ರಲ್ಲಿ ಎಲ್ಲವೂ ಇದೆ ಅಂದ್ರೆ. <laughs>
And all thanks to Hombale Films. Rishab Shetty, ನನ್ನ ಧ್ವನಿ ಕೇಳಿಸ್ತಿದ್ಯಾ? Rishab Shetty, ಧ್ವನಿ ಕೇಳಿಸ್ತಿದ್ಯಾ? ಶೆಟ್ರು ಮನೇಲಿದ್ದಾರೆ, ನೆಟ್ವರ್ಕ್ ಅಷ್ಟು ಸರಿ ಇಲ್ಲ ಅವ್ರಿಗೆ. All thanks to Hombale Films. ಅದನ್ನೇನು ಶೆಟ್ರಿಗೆ ಹೇಳೋದೇನು, ಕನ್ನಡದ ಜನರಿಗೂ ಹೇಳ್ಬೇಕು ಅದನ್ನು. ಅಂದರೆ ಒಂದು ಸಿನಿಮಾದ ಮೇಲೆ ಒಂದು ಕತೆ ಹಿಡ್ಕೊಂಡು ಹೋದಾಗ ಆ ಕಥೆಯಲ್ಲಿ ಏನಿದೆ, ಎಷ್ಟು ಸ್ಟಫ್ ಇದೆ ಅನ್ನೋದನ್ನು ನೋಡಿ ಕರೆಕ್ಟಾಗಿ ಪಲ್ಸ್ ತಿಳ್ಕೊಂಡು ಕೋಟಿಗಟ್ಟಲೆ ದುಡ್ಡನ್ನು ನಾವು ಇದ್ರ ಮೇಲೆ ಹಾಕ್ತೀವಿ ಅಂತ ತಯಾರಾಗ್ತಾರಲ್ಲ, ಹಾಗೆ ತಯಾರಾದವ್ರು ಇದ್ದಾಗ ಇಂಥ ಸಿನಿಮಾಗಳು ಬರ್ತವೆ. ಒಂದು ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ ಕೇಳಬೇಕಾಗಿತ್ತು ನಾನು ರಿಷಬ್ ಶೆಟ್ಟರ್ಗೆ. ಕಾಲ್ ಕಟ್ಟಾಗಿದೆ, ನೋಡೋಣ, ಮತ್ತೆ ಕರೆ ಸಿಕ್ಕರೆ ಮಾತಾಡೋಣ. ಯಶ್ ಅವರು ಟ್ವೀಟ್ ಮಾಡಿದ್ದಾರೆ, ರಾಷ್ಟ್ರ ಮಟ್ಟದ ವೇದಿಕೆಯಲ್ಲಿ ಕನ್ನಡ ಸಿನಿಮಾ ಮಿಂಚ್ತಾ ಇವೆ. ರಿಷಬ್ ಶೆಟ್ಟಿ, ವಿಜಯ್ ಕಿರಗಂದೂರ್, ಪ್ರಶಾಂತ್ ನೀಲ್ಗೆ ಶುಭಾಶಯ. ಕಾಂತಾರ ಕೆ ಜಿ ಎಫ್ ಟೂಗೆ ಪ್ರಶಸ್ತಿಯ ಮನ್ನಣೆ ದೊರೆತಿದೆ. ಹೊಂಬಾಳೆ ಫಿಲಮ್ಸ್ ಇನ್ನಷ್ಟು ಎತ್ತರಕ್ಕೆ ಏರಲಿದೆ ಅಂತ ರಾಷ್ಟ್ರ ಪ್ರಶಸ್ತಿಯ ಬಗ್ಗೆ ಯಶ್ ಮಾಡಿರುವ ಟ್ವೀಟ್ ಇದು. ರಿಷಬ್ ಶೆಟ್ಟರ್ ಮತ್ತೆ ಜಾಯ್ನ್ ಆಗಿದ್ದಾರೆ. ರಿಷಬ್ ಶೆಟ್ಟರೆ, ತಮ್ಮ ಮೂಲಕ ಹೊಂಬಾಳೆ ಫಿಲಮ್ಸ್ಗೂ ಕೂಡ ಧನ್ಯವಾದ ಹೇಳಬೇಕು. ಒಂದು ಕಥೆಯನ್ನು ಹಿಡ್ಕೊಂಡು ಒಬ್ಬರು ಬಂದಾಗ ಅದನ್ನು ನೋಡಿ ಅದರ ಪಲ್ಸ್ ತಿಳ್ಕೊಂಡು ಇದು ಇದು this is the stuff ಅಂತ ಇನ್ವೆಸ್ಟ್ ಮಾಡ್ತಾರಲ್ಲ.
ಖಂಡಿತ ಸರ್. ಬರೀ ಅಂದ್ರೆ ಒಂದು ಸಿನಿಮಾ ಯಾವತ್ತೂ ಒಂದು ಪ್ರೊಡಕ್ಷನ್ ಆಗ್ಬೋದು, ನಮ್ಮ ತಂಡ ಆಗ್ಬೋದು, ನಿರ್ದೇಶಕನಾಗಿ ನಟನಾಗಿ ನನ್ನ ಫೇಸ್ ಕಾಣಿಸ್ಕೊಳ್ಬೋದು. ಆದ್ರೆ ಇಡೀ ಹೊಂಬಾಳೆ ಒಂದು ಪ್ರೊಡಕ್ಷನ್ ಹೌಸ್ ಮತ್ತೆ ನನ್ನ ಡಿ ಒ ಪಿ ಅರವಿಂದ್ ಕಶ್ಯಪ್, ನನ್ನ ರೈಟರ್ಸ್ಗಳು, ಕೋ ರೈಟರ್ಸ್
ನನ್ನ ರೈಟ್ರ್
ಎಸ್,
ಡೈರೆಕ್ಟ್ರು ಎಲ್ರಿಗೂ thanks ಆಗಿರ್ಬೇಕು. ಅವರೆಲ್ಲರೂ ಜೊತೆಗೆ ಸೇರಿ ಸಹಕಾರದೊಂದಿಗೆ ಅದರಿಂದಾಗಿ ಇವತ್ತು ಕಾಂತಾರ ಇಡೀ ನನ್ನ ಮೂಲಕ.
ಕಾಂತಾರ ಟೂ ಮತ್ತೆ ಹೊಸವರು ಬಂದಂಗೆ ಆಗಿರ್ಬೇಕಲ್ಲ ಈಗ.
ಅದು ಜನ ಸಕ್ಸಸ್ ಮಾಡಿದಾಗಲೇ ಇತ್ತು ಸರ್. ಹುರುಪಿಗೆ ಯಾವತ್ತೂ ಕಮ್ಮಿನಿಲ್ಲ ನಮ್ಮಲ್ಲಿ. ಪ್ರಶಸ್ತಿಗಳು ಬರಲಿ ಬಿಡಲಿ, ಸಿನಿಮಾ ಮಾಡೋದೇ ಒಂದು ದೊಡ್ಡ ಹುರುಪು ನಮಗೆ, ಅದೇ ಒಂದು ದೊಡ್ಡ ಎಕ್ಸೈಟ್ಮೆಂಟು.
ಹಾಂ ಮ
ಸೊ ಹಾಗಾಗಿ ಅದರಲ್ಲಿ ಯಾವತ್ತೂ ಕೊರತೆ ಆಗಲ್ಲ, ಫುಲ್ ಎಫರ್ಟ್ ಹಾಕಿ ಕೆಲಸ ಮಾಡ್ತಾ ಇರ್ತೀವಿ.
ಹ್ಞೂ
ಈಗ ಇಡೀ ತಂಡಕ್ಕೆ ಬೇರೆಯವ್ರಿಗೆ ಕೆಲವ್ರಿಗೆಲ್ರಿಗೂ ಗ್ಯಾರಂಟಿ ಒಂದು ಹೊಸ ಹುಮ್ಮಸ್ಸು ಬಂದಿರುತ್ತೆ.
ಎಸ್
ನಮಗೆ ಸಕ್ಸಸ್ ಕೊಟ್ಟಾಗಲೇ ಆ ಹುಮ್ಮಸ್ಸಲ್ಲೇ ಕೆಲಸ ಶುರು ಮಾಡಿದ್ವಿ. ಮೇ ಬಿ ಇನ್ನೂ ಅದರದ್ದು ಮ್ಯಾಕ್ಸ್ ಪ್ರೋ ಆಗ್ಬೋದೇನೋ.
ಎಸ್, <laughs> ದೊಡ್ಡ ನಿರೀಕ್ಷೆ ಇದೆ. ನೀವು ಕಾಂತಾರ ಮಾಡುವಾಗ ಜನರಿಗೆ ನಿರೀಕ್ಷೆ ಇರಲಿಲ್ಲ, ಅಂದರೆ ಏನೋ ಒಂದು ಸಿನಿಮಾ ಬರ್ತಾ ಇದೆ ಅಂತ. ಬಟ್ ಕಾಂತಾರ ಟೂ ಮೇಲೆ ಇರುವ ನಿರೀಕ್ಷೆ ಇದೆಯಲ್ಲ, ಅದಕ್ಕೆ ಕೆಲವೊಂದು ಸಲ ನಿಮ್ಗೆ ನಿದ್ದೆ ಮಾಡೋದಕ್ಕೂ ಬಿಡಲ್ವೇನೋ.
ಹಾಂ,
ಬಟ್ don't worry, ಇದು ಯಾವುದಕ್ಕೂ ತಲೆ ಕೆಡಿಸ್ಕೋಬೇಡಿ.
ಯಾವತ್ತೂ ಪ್ರೆಷರ್ ಆಗಿ ತೊಗೊಳ್ಳೇಬಾರ್ದು ಸರ್, ಅದನ್ನು ಜವಾಬ್ದಾರಿಯಾಗಿ ತೊಗೊಳ್ಬೇಕು, ಇನ್ನೂ ಹೆಚ್ಚು ಎಫರ್ಟ್ ಹಾಕಬೇಕು.
ಎಸ್ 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 ಎಕ್ಸಾಕ್ಟ್ಲಿ, ಅಷ್ಟೇ.
ಸೊ ಆಗಷ್ಟೇ ನಮಗೆ ನಾವು ಅಂದ್ಕೊಂಡಂಗೆ ಏನೋ ಮಾಡೋಕ್ಕೆ ಸಾಧ್ಯ ಆಗುತ್ತೆ ಅಂತ ಅಂದ್ಕೊಳ್ತೀನಿ ಸರ್.
ನಿಜ ನಿಜ ನಿಜ. ಈಗ ಕೇಳಿದ ಪ್ರಶ್ನೆಗಳು ಎಲ್ಲದಕ್ಕಿಂತಲೂ ಮುಖ್ಯವಾದ ಪ್ರಶ್ನೆ ನೀವು ಕೇಳ್ತೀನಿ ನಾನು.
ಹಾಂ ಸರ್.
ಪಾರ್ಟಿ ಯಾವಾಗ?
<laughs> ಈಗ ಪೂಜೆ ಮಧ್ಯದಲ್ಲಿದ್ದೀನಿ ನಾನು, ವರಮಹಾಲಕ್ಷ್ಮಿ ಆಗಿರೋದ್ರಿಂದ. ಸೊ ಇದೆಲ್ಲ ಮುಗಿಸ್ಕೊಂಡು ಖಂಡಿತವಾಗ್ಲೂ ಒಂದು ಔತಣಕೂಟಕ್ಕೆ ಸೇರೋಣ ಸರ್.
Definitely definitely. ಮನೆಯವರು ಖುಷಿಯಾಗಿರ್ಬೇಕು, ಮನೆಯವರು, ಮಕ್ಕಳು, ಸಂಭ್ರಮ ಇದು.
ಹಾಂ, ಇದು ನನಗೆ ಸರ್ಕಾರಿಗೆ ಬೆಸ್ಟ್ ಚಿಲ್ಡ್ರನ್ಸ್ ಫಿಲ್ಮ್ ಅವಾರ್ಡ್ ಬಂದಾಗಲೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ದಿನವೇ ಬಂದಿತ್ತು, sixty sixth national award.
Oh
So ಈ ಸಲನೂ ಸೇಮ್ ರಿಪೀಟ್ ಆಗಿದೆ.
one
Pragathi first.
yes. Anyway, network ಸಮಸ್ಯೆ ಇದೆ ರಿಷಬ್ ಶೆಟ್ರೆ. ಅಭಿನಂದನೆಗಳು, ಪೂಜೆಯಲ್ಲಿದ್ದೀರಿ, ಮನೆಯವ್ರ ಜೊತೆಗಿದ್ದೀರಿ.
Thank you sir, thank you so much.
Enjoy this moment.
Thank you sir, thank you.
ನಾಲ್ಕು ಕನ್ನಡ ಸಿನಿಮಾಗಳಿಗೆ ಸೇರಿ ಏಳು ಪ್ರಶಸ್ತಿಗಳು. ನೋಡಿ ಟೈಮಿಂಗ್ ಹೆಂಗಿದೆ. ಕನ್ನಡ ಸಿನಿಮಾ ಇಂಡಸ್ಟ್ರಿ ಮಲ್ಕೊಂಬಿಟ್ಟಿದೆ, ಹಿಟ್ಗಳು ಸಿಗ್ತಿಲ್ಲ, ಒಳ್ಳೊಳ್ಳೆ ಕಥೆಗಳು ಬರ್ತಿಲ್ಲ, ವಿವಾದಗಳು, ದರ್ಶನ್ ಥರದವ್ರು ಹೋಗಿ ಜೈಲಲ್ಲಿ ಕೂತ್ಕೊಂಡು ಚರ್ಚೆಗಳೇನು, ಈ ಪ್ಯಾನ್ ಇಂಡಿಯಾ ಸ್ಟಾರ್ಗಳು ನಾಲ್ಕೈದು ವರ್ಷಕ್ಕೊಂದ್ಸಲ ಸಿನಿಮಾ ಮಾಡ್ತಾರೆ, ಹಿಂಗಾದರೆ ಹೆಂಗೆ, ಈ ಎಲ್ಲ ಚರ್ಚೆಗಳ ಮಧ್ಯದಲ್ಲಿ ಕಲಾವಿದರ ಸಂಘದವರು ಪೂಜೆ ಮಾಡಿಸಿದ್ರು. ನಿನ್ನೆ ತಾನೇ ದೊಡ್ಡ ಹೋಮ ಹವನ ಆಶ್ಲೇಷ ಬಲಿ ಎಲ್ಲ ಪೂಜೆಗಳಾಗಿದ್ದಾವೆ. ಇವತ್ತಿ ಸುದ್ದಿ ಬಂದಿದೆ. ಅದಕ್ಕಿದಕ್ಕೂ ಸಂಬಂಧ ಅಂತ ಹೇಳ್ತಾ ಇಲ್ಲ ನಾನು, ಬಟ್ ಒಂದೇನೋ ಬ್ಯಾಡ್ ಮೂಡಿದ್ದಾಗ ಇಂಥದ್ದೊಂದು ಅದ್ಭುತ ಸುದ್ದಿ ಸಿನಿಮಾಗೆ ಸಂಬಂಧಿಸಿದಂತೆ ಬಂದರೆ ಅದಕ್ಕಿಂತ ಖುಷಿ ಏನಿದೆ? ಭಾಳ ಖುಷಿ ಆಯಿತು. ಮುಂದಿನ ಸುದ್ದಿಗೆ ಹೋಗೋಣ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.